Hi hello guys, welcome back to. ಇವತ್ತು ನಮ್ಮದು ಟೂರ್ನಮೆಂಟ್ ಇದೆ, ಟೂರ್ನಮೆಂಟಿಗೆಲ್ಲ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಇಲ್ಲೊಬ್ರು ಇದ್ದಾರೆ, ನೆಟ್ವರ್ಕು ಕೈ ಮಾತ್ರ ಹೊರಗೆ ಹಾಕಿದ್ದಾರೆ, ತಲೆ ಒಳಗಿದೆ. ಏನು ನೆಟ್ವರ್ಕ್ ಸಿಗುತ್ತೋ ಏನೋ ಗೊತ್ತಿಲ್ಲ, ಆಯಿತಾ ನೋಡಬೇಕು. ನೆಟ್ವರ್ಕ್ಗೋಸ್ಕರ ಹುಡುಕ್ತಿದ್ದಾರೆ ಇವ್ರು, ನಮ್ಮ ಗಿರಿ ಅಂತೇಳಿ.
ನೀನು ಸಾಮಾನ್ಯದೋನಲ್ಲಣ್ಣ.
ಆಯಿತಾ, ನೆಟ್ವರ್ಕ್ ಹುಡುಕ್ತಿದ್ದಾರೆ. ಹೊರಗೆ ಬರ್ರಿ ಗಿರಿ, ನೀವು ಒಳಗಡೆ ಕೂತ್ಕೊಂಡು ನೆಟ್ವರ್ಕ್ ಎಲ್ಲಿ ಸಿಗುತ್ತೆ ನಿಮಗೆ? ಹಾಂ, ಎಲ್ಲಿ ಸಿಗ್ತಿದೆ? ಬಾ ಬಾ ಹೊರಗೆ ಬಾ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಕ್ರಿಕೆಟ್ ಮ್ಯಾಚಿಗೆ ಲೇಟಾಗೆ ಬರೋದು, ಒಂದಿನೂ ಬೇಗ ಬಂದಿಲ್ಲ. ಹಾ ಅದೇ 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 ಹಾಂ, ಆಮೇಲೆ ಇವತ್ತಷ್ಟೇ ಲೇಟಾಗೆ ಬರೋದು. ಅಲ್ಲಿಂದ ನಾವು ಹೋಗಿದ್ದು ಫಸ್ಟ್ ಟೈಮ್ ನಾವು ಬೊಕ್ಸೆ ಕ್ರಿಕೆಟ್ ಪಿಚ್ಚಿಗೆ ಹೋಗಿದ್ದು. ಏನಂತ ಹೇಳ್ತೀರಾ, ಪಿಚ್ಚು ಸಖತ್ತಾಗಿತ್ತು. ಸುತ್ತ ಗ್ರೌಂಡು ಅಷ್ಟೇ ಸಖತ್ತಾಗಿ ಕಾಣಿಸ್ತಾ ಇತ್ತು ಮಾತ್ರ. ಹ್ಞೂ
ನಾನು ಎಲ್ಲಿಂದ ಮಾಡ್ತೀವಿ? ಒಂದ್ ಕಡೆಯಿಂದ ಹಿಂಗ್ ನೇಮ್ ಹಿಡ್ಕೊಂಡು ಹೋಗೋ.
रुको जरा, सबर करो।
ಎಷ್ಟು ಸಿಕ್ಸರ್ನ ಹೊಡಿತಾರೆ ಅಂತ ನೋಡಬೇಕಾಗಿದೆ. ಉತ್ತಮವಾದ
ಹಾಂ ಈ ನಾಡಲ್ಲ ಗೊಬ್ಬು ಬರುತ್ತಲ್ಲ ವಿಡಿಯೋ ನೋಡಲಿ, ಬ್ಯಾಕ್ ಗ್ರೌಂಡ್ ಹಿಂಗಿದೆ. ಏ ಪ್ರತ, ವಿಡಿಯೋ ನೋಡಿ ಹೆಂಗ್ ಬರ್ತಿದೆ ನೋಡಲಿ, ಬ್ಯಾಕ್ ಗ್ರೌಂಡ್ ನೋಡು.
ಬೇಗ ಮ್ಯಾಚ್ ಮುಗಿದ್ರೆ ಜೀಪ್
ಒಳ್ಳೆ ಫೋಟೋ ಮಾಡ್ಕೊಳ್ಳೋಣ. ಹಿಂಗೆ ಚೆನ್ನಾಗಿದೆ. ಏ ಈ ಕಡೆ ಸಖತ್ತಾಗಿದೆ.
ಅಲಸಿನ ಬರೋದಕ್ಕೆ ತೋರಿಸಿರುವಂತ ಕಿಶನ್ ಅವ್ರ ಬಾಲ್ನ. ಇನ್ನೊಂದು ಬಾಲ್ ಇದೆ, ಅವಕಾಶ ಇದೆ.
ಅಂಡರ್ ಪಾಂಡ ನಾನು ಜಪ್ಪೆ.
ಎಲ್ಲರ ಜೊತೆಗೆ ಎಲ್ಲರ ಜೊತೆಗೆ ಇರ್ತಿದ್ದ ಹುಡುಗ ಒಬ್ಬೊಬ್ನ ಸೈಡಲ್ಲಿ ಇರೋದ್ ಯಾಕೆ? ಕೈ ಮೇಲೆ ಸೊಳ್ಳೆ ಕುಂತಿದ್ರು ಕೂಡ ಸೊಳ್ಳೆಗೂ ಸಾಂಗು ಹಾಡೋದ್ ಯಾಕೆ?
ಎಲ್ಲ ಕಾಣಿಸ್ತಿದ್ಯಲ್ಲ, ನಾವೆಲ್ಲ ಕ್ರಿಕೆಟ್ ಬಗ್ಗೆ ಮಾತಾಡ್ತಿದೀವಿ. ಇಲ್ಲೊಬ್ಬ ಇದ್ದಾನೆ
ಧಿನ್ ತಕ್ ತಾಕ ಧಿನ್ ಧಿನ್ ತಕ್ ಥಾ.
ಅಲ್ಲಿ ಕಾಣಿಸ್ತಿದಾನಲ್ಲ ಅವನು, ಹುಡುಗರ ಜೊತೆ ಮಾತಾಡಕ್ಕೆ ಒಂದ್ ಕಿಲೋಮೀಟರ್ ದೂರದಲ್ಲಿ ಹೋಗಿದ್ದಾನೆ. ಇವರೇ ನಮ್ಮ ವಿಜಯಪುರ ಡಾನು ತಿಲಕ್ ಬಾಯ್.
ತರಿಕಿಟ ಥೈ ಧಿನ್ ತಕ್ ತಾಕ ಧಿನ್ ಧಿನ್ ತಕ್ ಥಾ.
ಇವರು ಸಾಮಾನ್ಯ ಮನೋವೈದ್ಯರಲ್ಲ, ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು. ಅಷ್ಟೇ ಅಲ್ಲ, ವಿಶ್ವದಲ್ಲೇ ಪ್ರಖ್ಯಾತರಾದ ಮನೋರೋಗ ತಜ್ಞ ಬ್ರಾಡ್ಲೆ ಅವರ ಮೊದಲನೇ ಶಿಷ್ಯ.
ಮೇನು ಅಣ್ಣ, ನಿದ್ರೆ ಲಕ್ಕ ಹೊಡೀರಿ.
ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ, ನನಗೆ ಆಗ್ತಾ ಇಲ್ಲ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಲ್ಲಿ ಓಡೋ ಮೇಘ ಗಿರಿಗೋ ನಿಂತಲ್ಲೇ ಯೋಗ.
ಮೊದಲ ಬಾರಿಗೆ ಬಾಲ್ ಔಟ್ ಪಂದ್ಯಾವಳಿಯು ನಮ್ಮ ಬೊಕ್ಸೆ ಬೀಚ್ನಲ್ಲಿ ನಡೀತಿದೆ. ನಮ್ದು ಆರು ಜನ ಬೌಲರ್ ರೆಡಿ ಆಗ್ರಲ್ಲಿ.
ಏನಾರು ಮಾಡ್ಕೊಳ್ಳಿ.
ಸ್ಟೆಪ್ ಫ್ರಂಟ್ ಅಲ್ವಾ?
ಅದೊಂದೇ ಸಾಕು, ಅದೊಂದೇ ಸಾಕು, ಏನ್ ಬೇಡ.
ನೋ ಬಾಲ್ ಹಾಕಿ ವಿಕೆಟ್ ಕೊಡಿದ್ರು, ಡಾಟ್ ಬಾಲ್ ತರಾನೇ. Okay guys, come on boys. ಮೊದಲ ಮೊದಲ ಬೌಲಿಂಗ್ ಯಾರ ಕಡೆಯಿಂದ? ಮೊದಲು ಕಳವಾಸೆ.
ಯಾರು ಹಾಕ್ರು?
ಸೂಪರ್ ಅಲೇ Prateek. One all one all one all one all.
ಯಾವತ್ತಿದ್ರು ಬೆಟ್ಟದ ಮೇಲೆ ಇರೋದು ರಾಣಿ.
ಫೈನಲಿ ಬಾಲ್ ಔಟ್ ಸಹ ಆಗ್ಲಿಲ್ಲ, ಫೈನಲಿ ಟಾಸ್ ಅಲ್ಲಿ ವಿನ್ ಆಗಿದೀವಿ. ಅಪ್ಪ ನಮ್ಮ ತಾಯಿ ಬಳ್ಳೂರಮ್ಮ ಯಾವಾಗ್ಲೂ ನಮ್ಮ ಜೊತೆಲಿದ್ದಾರೆ. ವಿನ್ನರ್ಸ್.
ಫೈನಲಿ ನಾವು ಬಾಲ್ ಔಟ್ ಅಲ್ಲೂ ಸಹ ವಿನ್ ಆಗಕ್ಕಾಗ್ಲಿಲ್ಲ, ಬಟ್ ಫೈನಲಿ ಟಾಸ್ ನಮ್ಮ ಕಡೆ ಆಗಿದ್ರಿಂದ ಫೈನಲಿ ನಾವು ಕಪ್ ಹೊಡೆದಿದ್ದೇವೆ.
Но никак иначе, слезы на щеках. Ты чё, дура, плачешь? Дай угадаю, что с тобой случилось? Пропустила сериал?